ಮೂರನೇ ವಚನದಲ್ಲಿರುವಂಥ ದೊಡ್ಡ ಅಂಕದ ಪ್ರಶ್ನೆ ಇರೋದು. ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUC Kannada ಪಠ್ಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಯ ದೃಷ್ಟಿಕೋನಗಳಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎನ್ನುವ ಕಾರಣದಿಂದ ಪ್ರಶ್ನೋತ್ತರವನ್ನು ಚರ್ಚೆ ಮಾಡಬೇಕು ಅಂತ ನಾನು ನಿಂತಿದ್ದೇನೆ. ಇವತ್ತು ನಾನು ಕನ್ನಡದ ಎರಡನೇ ಭಾಗದಲ್ಲಿ ವಚನಗಳನ್ನು ಚರ್ಚೆ ಮಾಡಬೇಕು ಅಂತ ಭಾವಿಸ್ತೇನೆ. ವಿದ್ಯಾರ್ಥಿಗಳೇ, ನಿಮಗೆ ಪ್ರಮುಖವಾಗಿ ಕನ್ನಡದಲ್ಲಿ ಬಸವಣ್ಣನ ವಚನಗಳು ಮತ್ತು ಉರಿಲಿಂಗ ಪೆದ್ದಿಯ ವಚನಗಳು ಎನ್ನುವಂಥ ಎರಡು ವಚನಗಳನ್ನು ನೀಡಲಾಗಿದೆ. ಅದರಲ್ಲಿ ಮೊದಲನೆಯ ವಚನ ಭಾಗ ಬಸವಣ್ಣನ ವಚನಗಳಲ್ಲಿ ಮುಖ್ಯವಾಗಿ ಮೂರು ವಚನಗಳನ್ನು ನಾವು ಚರ್ಚೆ ಮಾಡ್ತಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಮೊದಲ ವಚನ ಭಾಗ ಅದು ಬಸವಣ್ಣನ ವಚನ. ಅದಕ್ಕಿಂತ ಮೊದಲು ನಾವು ವಚನ ಅಂದರೆ ಮಾತು, ವಚನವೆಂದರೆ ಮೌಲ್ಯಯುತವಾದ ಮಾತು ಎನ್ನುವ ಅರ್ಥ ಸಾಧ್ಯತೆಯನ್ನು ಯೋಚನೆ ಮಾಡಿಕೊಂಡು 12ನೇ ಶತಮಾನದ ಕಾಲದಲ್ಲಿ ಕನ್ನಡದ ನೆಲದಲ್ಲಿ ವಚನ ಚಳುವಳಿ ಅನ್ನೋದು ಹುಟ್ಕೊಳ್ತು. ಈ ಚಳುವಳಿಯೇ ಸಾವಿರಾರು ವಚನಕಾರರನ್ನು ವಚನವನ್ನು ಬರೆಯುವಂತೆ ಮಾಡಿತು. ಹೀಗೆ ವಚನ ಬರೆದಂಥ ವಚನಕಾರರಲ್ಲಿ ಬಸವಣ್ಣ ಕೂಡ ಒಬ್ಬರು. ಬಸವಣ್ಣನ ಬಗೆಗೆ ಯೋಚನೆ ಮಾಡುವುದಾದರೆ ಕನ್ನಡದಲ್ಲಿ ಬಸವಣ್ಣನನ್ನು ಪ್ರಮುಖ ವಚನಕಾರ ಅಂತ ಹೇಳಿ ಗುರುತಿಸ್ತೇವೆ. ಇವ್ರ ಕಾಲಮಾನ 12ನೇ ಶತಮಾನ. ಇವರನ್ನು ಭಕ್ತಿ ಭಂಡಾರಿ ಅನ್ನುವ ಬಿರುದಿನಿಂದ ಕರೆಯಲಾಗುತ್ತೆ. ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಇವರಿದ್ದಿದ್ದು ಬಿಜ್ಜಳ ದೇವನ ಆಸ್ಥಾನದಲ್ಲಿ. ಇಷ್ಟನ್ನು ನಾವು ಯೋಚನೆ ಮಾಡಿಕೊಂಡು ನಂತರದಲ್ಲಿ ಇವರ ಮೊದಲ ವಚನವನ್ನು ಚರ್ಚೆ ಮಾಡುವುದರ ನೊಡೆಯಲ್ಲಿ ಬರುವಂಥ ಪ್ರಶ್ನೆಗಳನ್ನು ಯೋಚನೆ ಮಾಡುವುದಾದರೆ ಅದರಲ್ಲಿ ಬರುವಂಥ ಮೊದಲ ಪ್ರಶ್ನೆ, ತನು ಯಾವಾಗ ಕರಗಬೇಕು ಅನ್ನುವ ಪ್ರಶ್ನೆ ಇದೆ. ತನು ಯಾವಾಗ ಕರಗಬೇಕು ಎಂದರೆ ಮನ ಮನ ಬೆರೆತಲ್ಲಿ ತನುವು ಕರಗಬೇಕು. ಅಂದರೆ ಮನಸ್ಸು ಅನ್ನುವಂಥದ್ದು ನಮ್ಮೊಳಗೆ ಮೊದಲು ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ರೂಪಿಸಿಕೊಳ್ಳುವಂಥ ಯೋಚನೆ ಇದೆಯಲ್ಲ, ಅದನ್ನು ಆತ ಹೇಳ್ತಾ ಇದ್ದಾನೆ. ಮನ ಮನ ಬೆರೆತಲ್ಲಿ ತನುವು ಕರಗುತ್ತದೆ ಅಂತ. ಆ ನಂತರದಲ್ಲಿ ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು ಅನ್ನುವ ಮಾತಿದೆ. ಅಂದರೆ ಹಂದೆಯ ಕೈಯಲ್ಲಿ ಇರುವ ಆಯುಧ ಯಾವುದು ಅಂತ ಹೇಳಿದರೆ ಚಂದ್ರಾಯುಧ ಅನ್ನುವ ಅರ್ಥ ಸಾಧ್ಯತೆಯನ್ನು ಸೂಚಿಸುತ್ತೆ. ಇಲ್ಲಿ ಹಂದೆ ಎಂದರೆ ಹೇಡಿ. ಒಬ್ಬ ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಇದ್ದು ಫಲವಿಲ್ಲ ಎನ್ನುವ ಮಾತನ್ನ ವಚನ ಗುರುತಿಸುತ್ತೆ. ಆ ನಂತರದಲ್ಲಿ ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಪ್ರಯೋಜನವಿಲ್ಲ. ಅಂಧಕ ಎಂದರೆ ಕುರುಡ, ದರ್ಪಣವೆಂದರೆ ಕನ್ನಡಿ. ಹಾಗಾದರೆ ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಪ್ರಯೋಜನವಿಲ್ಲ.
ಹಾಗೆ ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ. ಮರ್ಕಟವೆಂದರೆ ಮಂಗ, ಮಾಣಿಕ್ಯವೆಂದರೆ ಒಂದು ರೀತಿಯ ಆಭರಣ. ಹಾಗಾಗಿ ಮಂಗನ ಕೈಯಲ್ಲಿ ಆಭರಣ ಇದ್ರೆ ಅದು ಪ್ರಯೋಜನವಿಲ್ಲ ಅಂತ ಹೇಳ್ತಾನೆ. ಈ ಎಲ್ಲ ವಸ್ತುಗಳು ಕೈಯಲ್ಲಿರುವಂಥ ಎಲ್ಲರ ಕೈಯಲ್ಲಿ ಅದು ನಿಷ್ಪ್ರಯೋಜಕವಾಗಿದೆ. ಅದೇ ರೀತಿಯಲ್ಲಿ ಶಿವನನ್ನು ಆರಾಧನೆ ಮಾಡದ ಭಕ್ತರು ಎಲ್ಲರೂ ಏನು ಪಡ್ಕೊಂಡಿದ್ರು, ಏನು ಇಟ್ಕೊಂಡಿದ್ರು ಅದು ನಿಷ್ಪ್ರಯೋಜಕ ಎನ್ನುವ ಅರ್ಥ ಸಾಧ್ಯತೆಯನ್ನೇ ನಿರೂಪಿಸುತ್ತದೆ. ಆ ನಂತರದಲ್ಲಿ ಪ್ರಮುಖವಾದ ಪ್ರಶ್ನೆ ಇರೋದು ಭ್ರಷ್ಟಾಚಾರದ ಕುರಿತು ಬಸವಣ್ಣನ ವಚನಗಳ ನಿಲುವೇನು ಅನ್ನುವಂಥದ್ದು ಪ್ರತಿ ವರ್ಷ ಪ್ರಶ್ನೆಯಲ್ಲಿರುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಮಾತಾಡಬೇಕಾಗಿದ್ದು ಬಸವಣ್ಣನ ಒಂದು ವಚನ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಏರಿ ನೀರೊಂಬೊಡೆ ಬೇಲಿ ಕೆಯ್ಯ ಮೇಯೊಡೆ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವೊಡೆ ಇನ್ನಾರಿಗೆ ದೂರ ಕೊಡಲಿ ಕೂಡಲ ಸಂಗಮ ದೇವ ಎನ್ನುವಂಥ ವಚನ ಇದೆಯಲ್ಲ, ಆ ವಚನದ ಆಲೋಚನಾ ಕ್ರಮವನ್ನಿಟ್ಟುಕೊಂಡು ಬಸವಣ್ಣ 12ನೇ ಶತಮಾನಕ್ಕೆ ಯೋಚನೆ ಮಾಡ್ತಾರೆ. ಸಮಾಜದಲ್ಲಿ ಭ್ರಷ್ಟಾಚಾರ ಅನ್ನುವಂತಿದೆ ಅಂತ ಹೇಳಿದ್ರೆ, ಯಾವುದೇ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಉಡುಗೊರೆಗಳನ್ನು ತೆಗೆದುಕೊಳ್ಳುವುದು, ಬೇರೆ ಬೇರೆ ರೀತಿಯ ಹಣಕಾಸಿನ ವ್ಯವಸ್ಥೆಗಳನ್ನು ತೆಗೆದುಕೊಳ್ಳುವಂಥ ಒಂದು ಕ್ರಮ ಇದೆಯಲ್ಲ, ಅದನ್ನೇ ಭ್ರಷ್ಟಾಚಾರ ಅಂತ ಏನು ಕರಿತೇವೆ. ಈ ಭ್ರಷ್ಟಾಚಾರ ಅನ್ನುವಂಥದ್ದು ಸಮಾಜದ ಎಲ್ಲ ವರ್ಗಗಳಲ್ಲಿಯೂ ಸಹ ತುಂಬಿಕೊಂಡು ಹೋಗಿದೆ. ಹಾಗಾಗಿ ನಾವು ಒಲೆಗೆ ಬೆಂಕಿ ಬಿದ್ದರೆ ಆ ಒಲೆಯನ್ನ ನಂದಿಸಬಹುದು. ಹಾಗಾದ್ರೆ ಧರೆಗೆ, ಈ ಭೂಮಿಗೆ ಬೆಂಕಿ ಬಿದ್ದರೆ ಅದನ್ನು ನಂದಿಸಲು, ಆರಿಸಲು ಆಗುವುದೇ ಇಲ್ಲ. ನಮ್ಮ ಮನೆಯಲ್ಲಿ ಭತ್ತವನ್ನು ಬೆಳೆಯುತ್ತಿದ್ದೇವೆ, ಕೈ ಅಂತ ಹೇಳಿದ್ರೆ ಭತ್ತ, ಭತ್ತದ ಸಸಿ, ಅದನ್ನು ಬೆಳೆಯುತ್ತಿದ್ದೇವೆ ಅಂತ ಹೇಳಿದ್ರೆ ಅದನ್ನು ದನಗಳು ತಿನ್ನಬಾರದೆಂದು ಅದಕ್ಕೆ ಬೇಲಿ ಕಟ್ಟಿದ್ದೇವೆ. ಬಸವಣ್ಣನ ಪ್ರಕಾರ ಬೇಲಿಯೇ ಎದ್ದು ಹೊಲ ಮೇಯುತ್ತದೆ. ಕೆರೆಯಿಂದ ನೀರು ಕೃಷಿ ಭೂಮಿಗೆ ನಡೆಯಲೆಂದು ಬದು ಹಾಕಿ ನೀರಿಗೆ ದಾರಿ ಮಾಡಿದ್ದೇವೆ, ಆ ಬದುವೆ ನೀರನ್ನು ಉಣ್ಣುತ್ತದೆ. ಅದೇ ರೀತಿ ತಾಯಿಯ ಹಾಲು ಮಕ್ಕಳಿಗೆ ಅಮೃತವಾಗಿರುತ್ತದೆ. ಅದೇ ಅಮೃತ ವಿಷವಾಗದಾಗ ಎಲ್ಲ ಮಕ್ಕಳು ಸಾವು ಕಾಣುತ್ತಾರೆ. ಹೀಗಿರುವ ವ್ಯವಸ್ಥೆ ಒಳಗಡೆ, ಅಂದರೆ ಮನುಷ್ಯನೇ ರೂಪುಗೊಳಿಸಿದ ಯಾವುದೇ ವ್ಯವಸ್ಥೆ ಈಗ ಭ್ರಷ್ಟತೆಯಿಂದ ಕೂಡಿದೆ ಎನ್ನುವ ವಿವರಣೆಗಳನ್ನು ಬಸವಣ್ಣ ರೂಪಿಸ್ತಾರೆ. ಆನಂತರ ಅರ್ಥ ಸಾಧ್ಯತೆಯ ಚರ್ಚೆಗಳಿಗೆ ಒಳಗಾದಾಗ ಅಲ್ಲಿ ಒಂದು ಡಾಂಬಿಕ ಎನ್ನುವ ಪದವಿದೆ. ಎಲ್ಲ ವಚನಕಾರರು, ಬಹುತೇಕ ವಚನಕಾರರೆಲ್ಲರೂ ಡಾಂಬಿಕ ಎನ್ನುವ ಪದವನ್ನ ಮತ್ತೆ ಮತ್ತೆ ಬಳಕೆ ಮಾಡ್ತಾರೆ. ಡಾಂಬಿಕ ಎಂದರೆ ಭಕ್ತನಲ್ಲದವನು, ಡಾಂಬಿಕನೆಂದರೆ ಭಕ್ತನಲ್ಲದವನು. ಅಂದರೆ ಆ ಕಾಲಮಾನಕ್ಕೆ ನಾನು ಭಕ್ತನೆಂದು, ನಾನು ದೇವರ ಪ್ರತಿನಿಧಿ ಎಂದು ಬೂಟಾಟಿಕೆ ಮಾಡಿಕೊಂಡು, ವೇಷ ಹಾಕಿಕೊಂಡು, ಜನರ ನಡುವೆ ಬದುಕಿಕೊಂಡು ತನ್ನನ್ನು ತಾನು ಬದುಕಿಸಿಕೊಳ್ಳುತ್ತಿದ್ದಂಥ ವ್ಯಕ್ತಿಯನ್ನ ಎಲ್ಲ ವಚನಕಾರರು ಬಸವಣ್ಣನ ಆದಿಯಾಗಿ ಡಾಂಬಿಕ ಎಂದು ಕರೆಯುತ್ತಾರೆ. ಎರಡನೇದು ಹಂದೆ ಎನ್ನುವ ಪದ ಇರುತ್ತೆ. ಹಂದೆ ಎಂದರೆ ಹೇಡಿ ಎನ್ನುವ ಅರ್ಥ ಸಾಧ್ಯತೆ ಇದೆ. ಮರ್ಕಟ ಎಂದರೆ ನಿಮ್ಗೆ ಗೊತ್ತಿದೆ, ಮರ್ಕಟ ಎಂದರೆ ಮಂಗ ಅಥವಾ ಕೋತಿ. ಇದಿಷ್ಟು ಬಸವಣ್ಣನ ವಚನದಲ್ಲಿ ಬರಬಹುದಾದ ಮುಖ್ಯ ಪ್ರಶ್ನೆಗಳಾಗಿದೆ ವಿದ್ಯಾರ್ಥಿಗಳೇ. ಹಾಗೆ ನಾವು ಚರ್ಚೆ ಮಾಡಲಿಕ್ಕೆ ಹೊರಟಿದ್ದು ಇನ್ನೊಂದು ವಚನ, ಅದು ಉರಿಲಿಂಗ ಪೆದ್ದಿಯ ವಚನಗಳು ಅನ್ನುವಂಥದ್ದು. ಉರಿಲಿಂಗ ಪೆದ್ದಿ ಅನ್ನುವ ವಚನವನ್ನು ನಾವು ಗುರುತಿಸುವಾಗ ಅವನ ಅಂಕಿತ ನಾಮ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಯ ಮೊದಲ ಹೆಸರು ಪೆದ್ದಣ್ಣ, ಆತನ ಗುರು ಉರಿಲಿಂಗ ದೇವರು. ಪೆದ್ದಣ್ಣ ಒಬ್ಬ ಕಳ್ಳತನದ ವೃತ್ತಿಯಲ್ಲಿ ಬದುಕು ಮಾಡುತ್ತಿದ್ದ. ಹೀಗೆ ಬದುಕು ಮಾಡಿಕೊಂಡು ಕಳ್ಳತನ ಮಾಡಿಕೊಂಡಿರುವ ಸಂದರ್ಭದಲ್ಲಿ ಒಂದು ದಿನ ಅವನು ಮಠಕ್ಕೆ ಕಣ್ಣ ಹಾಕುತ್ತಾನೆ. ಕನ್ನ ಹಾಕಿದಾಗ ಉರಿಲಿಂಗ ದೇವರ ಮಠದಲ್ಲಿ ಉರಿಲಿಂಗ ದೇವರು ಒಬ್ಬ ಶಿಷ್ಯನಿಗೆ ದೀಕ್ಷೆ ನೀಡುತ್ತಿರುತ್ತಾರೆ. ಅದನ್ನು ಗಮನಿಸಿದ ಪೆದ್ದಣ್ಣ ಮನ ಪರಿವರ್ತನೆ ಹೊಂದಿ ಅದೇ ಮಠಕ್ಕೆ ಶಿಷ್ಯನಾಗಿ, ನಂತರ ಅದೇ ಮಠಕ್ಕೆ ಗುರುವಾಗಿ ಅನೇಕ ವಚನಗಳನ್ನು ಆತ ಬರೆದಿದ್ದಾನೆ. ಅವನ ವಚನಗಳಲ್ಲಿ ಮುಖ್ಯವಾಗಿ 2-3 ವಚನಗಳಲ್ಲಿ ಕೇಳಬಹುದಾದ ಕೆಲವು ಮುಖ್ಯ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಒಂದು, ಉರಿಲಿಂಗ ಪೆದ್ದಿಯ ಅಂಕಿತ ನಾಮ ಯಾವುದು? ಉರಿಲಿಂಗ ಪೆದ್ದಿಯ ಅಂಕಿತ ನಾಮ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಯ ಮೊದಲ ಹೆಸರು ಪೆದ್ದಣ್ಣ, ಅವನ ಗುರುವಿನ ಹೆಸರು ಉರಿಲಿಂಗ ದೇವರು. ಆನಂತರದಲ್ಲಿ ನಾವು ಮಾತನಾಡಬೇಕಾಗಿದ್ದು ಸೂರ್ಯನಿಲ್ಲದೆ ಹಗಲುಂಟೆ, ದೀಪವಿಲ್ಲದೆ ಬೆಳಕುಂಟೆ, ಪುಷ್ಪವಿಲ್ಲದೆ ಪರಿಮಳ ಉಂಟೆ. ಇವು ಮುಖ್ಯವಾಗಿ ಒಂದು ಅಂಕದ ಪ್ರಶ್ನೆಗೆ ಬರುವಂಥ ಪ್ರಶ್ನೆಗಳಾಗಿವೆ. ಅಂದರೆ ಈ ಭೂಮಿಯಲ್ಲಿರುವ ರಚನೆಗಳನ್ನು ಆತ ಹೇಳುವ ಯೋಚನೆ ಮಾಡ್ತಾನೆ. ಆತ ಹೇಳ್ತಾನೆ, ಸೂರ್ಯನಿಲ್ಲದೆ ಹಗಲು ಎನ್ನುವುದು ಇಲ್ಲ, ದೀಪವಿಲ್ಲದೆ ಬೆಳಕು ಅನ್ನುವುದಿಲ್ಲ, ಅದೇ ರೀತಿ ಪುಷ್ಪವಿಲ್ಲದೆ ಪರಿಮಳ ಎನ್ನುವಂಥದ್ದು ಇಲ್ಲ. ಹಾಗೆಯೇ ಎರಡನೇ ವಚನದಲ್ಲಿ ಮುಖ್ಯವಾದ ಪ್ರಶ್ನೆ ಇರೋದು, ನಿಜವಾದ ಭಕ್ತ ಯಾರು? ನಿಜವಾದ ಭಕ್ತ ಯಾರು ಎನ್ನುವ ಪ್ರಶ್ನೆಗೆ ಆತನ ಉತ್ತರ, ಅನ್ಯಲಿಂಗವನ್ನು ನೆನೆಯದವನೇ ನಿಜವಾದ ಭಕ್ತ. ಅನ್ಯಲಿಂಗ ಅಂದ್ರೆ ಬೇರೆ ದೇವರನ್ನ ನೆನೆಯದವನನ್ನು ಇಲ್ಲಿ ಉರಿಲಿಂಗ ಪೆದ್ದಿ ನಿಜವಾದ ಭಕ್ತ ಅಂತ ಕರೀತಾನೆ. ಇಲ್ಲಿ ಪ್ರಶ್ನೆ ಎರಡು ರೀತಿಯಲ್ಲಿ ಕೇಳಲಿಕ್ಕೆ ಸಾಧ್ಯತೆ ಇದೆ. ನಿಜವಾದ ಭಕ್ತ ಯಾರು ಮತ್ತು ನಿಜವಾದ ಭಕ್ತ ಯಾರು ಅಲ್ಲ ಎನ್ನುವ ಪ್ರಶ್ನೆ. ಅಂದ್ರೆ ಅನ್ಯಲಿಂಗವನ್ನು ನೆನೆಯದವನು ನಿಜವಾದ ಭಕ್ತ, ಅನ್ಯಲಿಂಗ ನೆನೆಯುವವನು ನಿಜವಾದ ಭಕ್ತನಲ್ಲ. ಈ ಎರಡು ವಿವರಣೆಗಳನ್ನು ವಿದ್ಯಾರ್ಥಿಗಳು ಮನಸ್ಸಿನಲ್ಲಿಟ್ಟುಕೊಳ್ಬೇಕಾಗತ್ತೆ. ಆ ನಂತರ ಮುಖ್ಯವಾಗಿ ಇರುವಂಥ ಒಂದು ಪ್ರಶ್ನೆ, ಮೂರನೇ ವಚನದಲ್ಲಿರುವಂಥ ದೊಡ್ಡ ಅಂಕದ ಪ್ರಶ್ನೆ ಇರೋದು, ಗುರು ಲಘುವಿನ ಬಗೆಗೆ ಉರಿಲಿಂಗ ಪೆದ್ದಿಯ ಅಭಿಪ್ರಾಯವೇನು ಅನ್ನೋದು. ಇಲ್ಲಿ ಮುಖ್ಯವಾಗಿ ಚರ್ಚೆ ಮಾಡ್ತಿರುವಂಥವನು ಆತ ಗುರು ಮತ್ತು ಲಘು, ಗುರು ಮತ್ತು ಶಿಷ್ಯ ಇಬ್ಬರು ಬೇರೆ ಬೇರೆ. ಅಂದರೆ ಭಾರತೀಯ ಪರಂಪರೆಯ ಪ್ರಕಾರ ಗುರುವಿಗೆ ಅವನದ್ದೇ ಆದ ಅರ್ಥ ಸಾಧ್ಯತೆಗಳಿವೆ. ಶಿಷ್ಯ ಎನ್ನುವವನು ಶಿಕ್ಷಣವನ್ನು ಅರಸುವವನು. ಹಾಗಾಗಿ ಗುರು ಗುರುವಾಗಿರಬೇಕು, ಲಘು ಲಘುವಾಗಿರಬೇಕು. ಒಂದು ವೇಳೆ ಗುರು ಲಘುವಾಗಿ, ಲಘು ಗುರುವಾಗಿ, ಅಂದರೆ ಗುರು ಶಿಷ್ಯನಾಗಿ, ಶಿಷ್ಯ ಗುರುವಾಗಿ ಸ್ಥಾನಪಲ್ಲಟವಾದರೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲಗಳಾಗತ್ತೆ. ಅಂದರೆ ವ್ಯವಸ್ಥೆ ತನ್ನ ಸತ್ವವನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ಗುರು ಗುರುವಾಗಿರಬೇಕು, ಶಿಷ್ಯ ಶಿಷ್ಯನಾಗಿರಬೇಕು ಎನ್ನುವ ಭಾರತೀಯ ಪರಂಪರೆಯ ಚಿಂತನೆಗಳನ್ನು ಹಾಗೆಯೇ ತನ್ನ ವಚನಗಳಲ್ಲಿ ರೂಪಿಸ್ತಾನೆ. ಆನಂತರ ಮುಖ್ಯವಾಗಿ ಕೆಲವು ಪ್ರಶ್ನೆಗಳಿರುವಂಥದ್ದು ಸಮಾನಾರ್ಥಕ ಪದ ಅಥವಾ ನಾನಾರ್ಥಕ್ಕೆ ಬರೆಯಿರಿ ಅನ್ನೋದ್ರಲ್ಲಿರೋದು ಪುಷ್ಪ ಎನ್ನುವ ಒಂದು ಪದ ಇದೆ. ಪುಷ್ಪ ಅಂತ ಹೇಳಿದರೆ ಹೂವು, ಸುಮ ಇತ್ಯಾದಿ ಅರ್ಥವನ್ನು ಗುರುತಿಸ್ಬೋದು. ಇನ್ನೊಂದು ಗೃಹ ಅನ್ನುವ ಅರ್ಥ ಇದೆ. ಇದಕ್ಕೆ ಗೃಹ ಎಂದರೆ ಮನೆ, ವಸತಿ, ಗುಡಿಸಿಲು ಇತ್ಯಾದಿ ಅರ್ಥ ಸಾಧ್ಯತೆಯನ್ನು ಕೊಡ್ಬೋದು. ಈ ಎರಡು ಉರಿಲಿಂಗ ಪೆದ್ದಿಯ ವಚನಗಳು ಮತ್ತು ಬಸವಣ್ಣನ ವಚನಗಳಲ್ಲಿರಬಹುದಾದ ಪ್ರಮುಖ ಪ್ರಶ್ನೆಗಳಾಗಿವೆ ಮತ್ತು ಉತ್ತರಗಳಾಗಿವೆ. ಇನ್ನು ಹೆಚ್ಚಿನ ವಿವರಣೆಗಳು ಬೇಕಾದಲ್ಲಿ ನನ್ನ ಚಾನಲ್ನಲ್ಲಿ ಪೂರ್ಣ ಪಠ್ಯವನ್ನು ನಾನು ಸಂಚಿಕೆ 2, 3, 4, 5ರಲ್ಲೆಲ್ಲ ಚರ್ಚೆ ಮಾಡಿದ್ದೀನಿ. ವಿದ್ಯಾರ್ಥಿಗಳು ಅಗತ್ಯವಿದ್ದರೆ ಅವುಗಳನ್ನು ಬಳಸ್ಕೊಳ್ಬೋದು.